ಕರಿಗಲ್ಲು ಬ್ರಹ್ಮದೇವರ ಪ್ರತೀಕವಾಗಿದ್ದು ಗ್ರಾಮದ ಸುಭಿಕ್ಷೆಗೆ ರಕ್ಷಕವಚವಾಗಿದೆ ಎಂದು ಕಣ್ವಕುಪ್ಪೆ ತಪೋಕ್ಷೇತ್ರದ ಶ್ರೀ ಡಾಕ್ಟರ್ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ವ್ಯಾಸಗೊಂಡನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಕಳಸಾರೋಹಣ ಹಾಗೂ ಕರಿಗಲ್ಲು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ಜ್ಞಾನ ಮತ್ತು ಸಾಧನೆ ಹೊಂದಿದವರು ನೆಲೆಸಿದ ಗ್ರಾಮದಲ್ಲಿ ಸಾಮಾಜಿಕ, ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರ, ಗ್ರಾಮದ ಸುಭಿಕ್ಷೆ, ಸಕಲ ಜೀವರಾಶಿಗಳ ರಕ್ಷಣೆ, ದುಷ್ಟಶಕ್ತಿಗಳ ನಿಗ್ರಹಿಸುವ ಶಕ್ತಿಯನ್ನು ಪರಮಾತ್ಮ ಅನುಗ್ರಹಿಸುತ್ತಾನೆ. ಜ್ಞಾನ ಮತ್ತು ಸಾಧನೆ ಇಲ್ಲದವರ ಗ್ರಾಮದಲ್ಲಿ ಪುಣ್ಯ ಕಾರ್ಯಗಳು ವಿಸ್ಮಯವಾಗಿರುತ್ತವೆ ಎಂದು ಕಿವಿಮಾತು ಹೇಳಿದರು. ರಾಮಘಟ್ಟದ ಪರವರ್ಗ ಮಠದ ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಭೂಮಿ ಮೇಲೆ ಸ್ಥಾಪಿತವಾದ ಗ್ರಾಮದ ಪ್ರಥಮದ ಸಂಕೇತ ಕರಿಗಲ್ಲು, ಅಂತಿಮವಾಗಿರುವ ಆಕಾಶದ ಸಂಕೇತವಾಗಿ ದೇವಸ್ಥಾನದ ಕಳಸ, ಇವುಗಳ ಮಧ್ಯೆ ಅಗ್ನಿ, ಜಲ, ಗಾಳಿ ಲಭ್ಯವಾಗುತ್ತವೆ. ದಾಂಪತ್ಯ ಲೋಕಕ್ಕೆ ಕಾಲಿಡುವ ಕನ್ಯೆಗೆ ಹಸಿರು ಬಳೆ, ಕುಂಕುಮ, ಕರಿಮಣಿ ದಾರಗಳಿಗೆ ಹೋಲಿಸಿ ಪಂಚಪೀಠಗಳ ಹಿನ್ನೆಲೆಯ ಮಹತ್ವವನ್ನು ತಿಳಿಸಿದರು.
ಈ ಗ್ರಾಮದಲ್ಲಿ ಇಂಥ ಸತ್ಕಾರ್ಯಗಳನ್ನು ಮಾಡಿ ನೀವು ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಇಂದಿನ ಕಾಲಘಟ್ಟದಲ್ಲಿ ದೇವರು ಭಯ ಭಕ್ತಿ ಇಲ್ಲದೆ ಇವತ್ತು ಭಗವಂತನ ಅವಕೃಪೆಗೆ ನಾವೆಲ್ಲ ಒಳಗಾಗ್ತಾ ಇದೀವಿ ಅಂತಕ್ಕ ಸಾಕ್ಷಿ ಕೇರಳದಲ್ಲಿ ಆಗಿರುವಂತ ಭೀಕರ ಸಾವು ನೋವುಗಳು ಮತ್ತು ಪ್ರಕೃತಿಯ ವಿಕೋಪಕ್ಕೆ ನಾವೆಲ್ಲರೂ ಇವತ್ತು ತುತ್ತಾಗಿದ್ದೀವಿ. ಯಾಕೆ ತುತ್ತಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮಗೆ ಸತ್ಯದ ಮೇಲೆ ನಂಬಿಕೆ ಇಲ್ಲ, ಧರ್ಮದ ಮೇಲೆ ನಂಬಿಕೆ ಇಲ್ಲ, ಧರ್ಮ ಕೆಲಸಗಳನ್ನು ಬಿಟ್ಟೋಗಿದೀವಿ ನಾವು. ಇವತ್ತೆಲ್ಲ ಯಾವುದು ಕೊಡ್ತಾ ಇದೀವಿ ಇವತ್ತು ಬೆಲೆ ಅಂತ ಹೇಳಿದ್ರೆ, ನಾವು ಏನಾಗ್ಬೇಕು, ನನ್ನ ಗೌರವ ಏನಾಗ್ಬೇಕು, ನಾನು ಯಾವ ರೀತಿ ಸಮಾಜದಲ್ಲಿ ದೊಡ್ಡವನಾಗ್ಬೇಕಂತ ಮಾತುಗಳನ್ನ ನಾವು ಇವತ್ತು ಜೀವನದಲ್ಲಿ ಅಳಿಸ್ಕೊಂಡಿದ್ವಿ ವಿನಃ, ಅಳವಡಿಸ್ಕೊಂಡಿದ್ವಿ ವಿನಃ ಕೇವಲ ದೇವರನ್ನ, ಸತ್ಯವನ್ನ, ಧರ್ಮವನ್ನ, ಧರ್ಮ ಕಾರ್ಯಗಳನ್ನ ಇವತ್ತು ನಾವು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಚಿಂತೆ ಮಾಡಬೇಕಾಗಿದೆ ಭಗವಂತನಲ್ಲಿ. ಏನಂತ ಹೇಳಿದ್ರೆ, ಸತ್ಯವನ್ನ ಉಳಿಸ್ಬೇಕು, ಧರ್ಮವನ್ನ ಉಳಿಸ್ಬೇಕು. ಯಾರು ಅಸಹಾಯಕರಿದ್ದಾರೆ ಈ ಸಮಾಜದಲ್ಲಿ, ಯಾರಿಗೆ ಇವತ್ತು ಸಂಕಷ್ಟ ಇದೆ, ಅವ್ರ ಬಗ್ಗೆ ನಾವೆಲ್ಲ ಇವತ್ತು ಚಿಂತನೆ ಮಾಡದೆ ಖಂಡಿತವಾಗ್ಲೂ ಕೂಡ ಭಗವಂತ ನಮ್ಮೆಲ್ಲರಿಗೂ ಕೂಡ.
ಇವತ್ತು ಏನು ಕರಗಲ್ಲು ಸ್ಥಾಪನೆ ಮತ್ತು ಕಳಸರೋಹಣ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಕಣ್ವಕುಪ್ಪೆ ಮಠದ ಪೀಠಾಧಿಪತಿಗಳು ಆಗಿರ್ತಕ್ಕಂಥವ್ರು, ಕೇದಾರನಾಥನ ಸ್ವರೂಪಿಗಳಾಗಿರ್ತಕ್ಕಂಥವ್ರು, ಡಾಕ್ಟರ್ ಶಾಬ್ರ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಪೂಜ್ಯ ಗುರುಗಳು ಆಗಿರ್ತಕ್ಕಂಥ ರಾಮಘಟ್ಟ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಊರಿನ ಎಲ್ಲ ಹಿರಿಯರು, ಅಣ್ಣ ತಮ್ಮಂದಿರಿಗೆ, ಸ್ನೇಹಿತರಿಗೂ ಮತ್ತು ಈ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರಿಗೂ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಕೇಳಿಕೊಳ್ತಾ, ಬಹಳಷ್ಟು ಖುಷಿ ವಿಚಾರ ಏನಪ್ಪ ಅಂದ್ರೆ, ರಾಜಪ್ಪ ಹೇಳ್ದಂಗೆ ನಮ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಡೇಟ್ ಸಿಗೋದು ಬಹಳ ಅಪರೂಪ. ಈ ದೇಶದಾದ್ಯಂತ ಅವರ ಡೇಟ್ಗಳನ್ನ ಕೇಳ್ತಾರೆ. ಆದ್ರೂ ಸಹ ಅವರು ನಮ್ಮ ತಾಲೂಕಿನ ಯಾವುದೇ ಒಂದು ಕುಗ್ರಾಮ, ಸಣ್ಣ ಗ್ರಾಮದವರು ಹೋಗಿ ಡೇಟ್ ಕೇಳಿದ್ರೆ ಅದು ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಹೇಳಕ್ ಬಯಸ್ತೀನಿ. ಯಾಕೆಂದ್ರೆ ಅವರು ಕೇದಾರನಾಥಲ್ಲಿ ಹೋಗಿ ಅಲ್ಲಿ 6 ತಿಂಗಳ ಕಾಲ ಬಹಳ ದೊಡ್ಡ ತಪಸ್ಸನ್ನ ಮಾಡಿ, ಯಾವುದೇ ಗುರುಗಳು ಸಹ ಇರ್ಬೋದು, ಬಹಳಷ್ಟು ಜನ ಗುರುಗಳು ತಪಸ್ ಮಾಡಿರ್ಬೋದು, ಅವೆಲ್ಲವನ್ನ ಮೀರಿ ಹೆಸರು ಪಡೆದಿರ್ತಕ್ಕಂಥ ನಮ್ಮ ಗುರುಗಳು ಅದು ನಮ್ಮ ತಾಲೂಕಿನವರು ಅಂತೇಳಿ ಹೇಳಕ್ಕೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ನಾವು ಬಯಸ್ತೀವಿ ಬಂಧುಗಳೇ. ಯಾಕೆಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಸಹ ಪೂಜೆಯನ್ನು ಮಾಡತಕ್ಕಂಥವ್ರು ಅದು ನಮ್ಮ ತಾಲೂಕಿನ ಹೆಮ್ಮೆ, ನಮ್ಮ ಜಿಲ್ಲೆಯ ಹೆಮ್ಮೆ. ಅಂತ ಗುರುಗಳು ನಮ್ಮ ಗ್ರಾಮಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮ ಮುಂದೆ ಒಳ್ಳೆ ಮಳೆ ಬೆಳೆ ಆಗ್ತಕ್ಕಂಥ ಅವಕಾಶ ನಮ್ಗೆಲ್ಲರೂ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಕಣ್ವಕುಪ್ಪೆ ಮಹರ್ಷಿಗಳು ಬರ್ತಿದ್ದಂಗೆ ಎಲ್ಲ ಮಹಿಳೆಯರು ಸೆರಗು ಮೇಲೆ ಹಾಕ್ಯಂತಾರೆ. ಅಂದ್ರೆ ಇದೆಲ್ಲ ಏನ್ ತೋರಿಸ್ತಂದ್ರೆ ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನಮ್ಮ ಪೂಜ್ಯರು ಎಲ್ಲ ಕಡೆ ಹೇಳ್ತಿರ್ತಾರೆ. ಹಾಗಾಗಿ ಇಂತೆಲ್ಲ ಸಂಸ್ಕಾರವನ್ನ ಕಲಿಸ್ತಕ್ಕಂಥದ್ದು ನಮ್ಮ ಅದೃಷ್ಟ. ನಮ್ಮ ಮಠ ಇರೋದ್ರಿಂದ ನಮ್ಮ ಎಲ್ಲ ಸಮಾಜದವರು ಆ ಮಠಕ್ಕೆ ಹೋಗಿ ಬಂದ ಮೇಲೆ ಎಲ್ಲ ಸಹ ಸಂಸ್ಕಾರವನ್ನ ಕಲ್ತ್ಕೊಂಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಸಹ ಆ ಮಠವನ್ನ, ಪೂಜ್ಯಗಳನ್ನ ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿ ಇನ್ನೂ ಉನ್ನತ ಸ್ಥಾನಕ್ಕೆ ನಮ್ಮ ಪೂಜ್ಯ ಗುರುಗಳು ಹೋಗ್ತಕ್ಕಂಥದ್ದು ಆಗ್ಬೇಕು, ನಮ್ಮೆಲ್ಲರ ಆಸೆ ಇದೆ ಅಂತೇಳಿ ಹೇಳಕ್ ಬಯಸಿ, ನಮ್ಮ ತಾಲೂಕಿನ ಯಾವುದೇ ಕಾರ್ಯಕ್ರಮಕ್ಕೆ ಎಂಥದೇ ಒತ್ತಡ ಇರಲಿ, ನಮ್ಮ ಪೂಜ್ಯಗಳು ನಮಗೆ ಅವಕಾಶ ಮಾಡಿಕೊಟ್ಟು ನಮ್ಮ ತಾಲೂಕಿನ ಏಳಿಗೆಗೆ ಅವಕಾಶ ಕೊಡ್ಬೇಕಂತ ಹೇಳಿ ಕೇಳಿಕೊಳ್ತಾ, ವ್ಯಾಸಗುಂಡಿ ಗ್ರಾಮದವರು.
ನಮ್ಮೂರ ಪಕ್ಕ ಮಹಾರಾಜರಿಗೆ ಬಾಯಾರಿಕೆ ಆಗುತ್ತೆ. ಒಂದಷ್ಟು ತುಣುಕುಗಳನ್ನು ನಾವು ಹಂಚ್ಕೊಳ್ಳೋದು, ಯಾಕಂದ್ರೆ ಇದು ಒಂದು ವೇದಿಕೆಯಾಗಿದೆ. ಜಗಳೂರು ಬಹಳಷ್ಟು ಜನ ಜಗಳದೂರು ಅಂತ, ಜಗಳದೂರು ಅಲ್ಲ, ಇದು ಜಗದಗಲ ಮೆರೆದ ಊರು. ಯಾಕಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ನಮ್ಮೂರು ಕೂಡ ಜಂಬ ಜಗಳೂರು ಜಗದಗಲ ಮೆರೆದೆ ಅಂದ್ರೆ ನಮ್ಮೂರಿಗೂ ಕೂಡ ಇತಿಹಾಸ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಒಂದು ಇತಿಹಾಸ ತುಣುಕನ್ನು ಹೇಳ್ತೀನಿ ಅಷ್ಟೇ. ಹಾಗಾಗಿ ಮಹಾರಾಜರು ಬರ್ತಾರೆ. ಮಹಾರಾಜರು ಬಂದಾಗ ಚಾಮರಾಜ ಮಹಾರಾಜರು ಬಂದಾಗ, ಚಾಮರಾಜೇಂದ್ರ ಮಹಾರಾಜರು ಬಂದಾಗ ಮಹಾರಾಜ ಅಲ್ಲಿ ಬಾಯಾರಿಕೆ ಆಗುತ್ತೆ, ಅಲ್ಲೊಂದು ಮರ ಇರುತ್ತೆ.
ಕುತ್ಕೊಂಡಾಗ ಅವ್ರಿಗೆ ಬಾಯಾರಿಕೆ ಆದಾಗ ಒಬ್ಬ ಕುರಿಗಾಯ ಬರ್ತಾರೆ. ಬಾಯಾರಿಕೆ ಆದಾಗ ಕುರಿ ಹಾಲನ್ನೇ ಹಿಂಡಿ ಕೊಡ್ತಾರೆ ಮಹಾರಾಜರಿಗೆ. ಅವಾಗ ಮಹಾರಾಜಟ್ಟಿ ಅಂತ ಊರ ಹೆಸರು ಬಂತ ಅಂತಕ್ಕಂಥ ನಮ್ಮ ಹಿರಿಯರು ಸಂಪ್ರದಾಯ ವಿಚಾರಗಳನ್ನ ನಾವು ವ್ಯಕ್ತಪಡಿಸ್ತಾ, ಅದೇ ರೀತಿಯಾಗಿ ಆ ಸವಿ ನೆನಪಿಗಾಗಿ ನಾವು ವ್ಯಾಸಗೊಂಡನಹಳ್ಳಿ ವಿಶೇಷವಾಗಿ ಫಾರಂ ಅಂತ ಕರೀತಾರೆ. ವ್ಯಾಸಗೊಂಡನಹಳ್ಳಿ ಅಂದ್ರೆ ಅರ್ಥ ಆಗಲ್ಲ, ಫಾರಂ ಅಂತ ಅಂದ್ರೆ ಅರ್ಥ ಆಗುತ್ತೆ. ವ್ಯಾಸಗೊಂಡನಹಳ್ಳಿ ಫಾರಂ ಅಂತಂದ್ರೆ ಆ ಸವಿ ನೆನಪಾಗಿ ಇಮಾಮ್ ಸಾಹೇಬ್ ಕಾಲದಲ್ಲಿ ನಮ್ಮೂರಿನ ತೋಟಗಾರಿಕೆ ಇಲಾಖೆ ಮೂಲಕ ಏನು ಫಾರಂ, ಹಣ್ಣಿನ ಫಾರಂ, ವಿಧ ವಿಧವಾದಂತಹ ಪೇರ್ಲ, ಸಪೋಟು ಎಲ್ಲ ಹಣ್ಣಿನ ತಾಜಾ ಹಣ್ಣಿನ ಅಲ್ಲಿ ಸಿಗ್ತವೆ. ಅದೇ ರೀತಿಯಾಗಿ ನಮ್ಮೂರಿನ ಈ ಎಲ್ಲ ನಾವು ಬೇರಿದ್ರೇನೆ ನಾವು ಕೊಂಬೆಗಳು ಚಿಗುರೊಡೆಯೋದು. ಹಾಗಾಗಿ ನಮ್ಮೂರಿನ ಹಿರಿಯರು ಎಲ್ಲ ಸ್ಮರಿಸ್ತಕ್ಕಂಥ ದಿನ ಇದು. ನಾವ್ ಯಾಕಂತ ಹೇಳಿದ್ರೆ ನಾವೆಲ್ಲ ಇಷ್ಟೊಂದು ಕಾರ್ಯಕ್ರಮ ಸ್ವಾಮೀಜಿಗಳು ಗಣ್ಯಮಾನ್ಯರು ಕರೆಸಿ ನಾವೆಲ್ಲ ಶೃಂಗಾರಗೊಂಡು ಇವತ್ತು ಮಹಿಳೆಯರು ಮಕ್ಕಳು ವಿಜೃಂಭಣೆಯಿಂದ ಸಾಕ್ತಾ ಇದೀವಿ ಅಂತ ಹೇಳಿದ್ರೆ ಅದು ನಿಜಕ್ಕೂ ಕೂಡ ನಮ್ಮ ಬೇರು ಏನು ಕೊಟ್ಟಿದೆಯೋ ಆ ಬೇರಿನ ಮೂಲಕ ನಾವು ಇವತ್ತು ಒಡಮುಡಿತೇವೆ. ಆ ಬೇರು ಇವತ್ತು ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ದಾಸಪ್ಪರೊಂದು ಈಗಿನ ಮುಖಂಡರು ದಾಸಪ್ಪರು ಇರ್ಬೋದು, ಏನು ಪಾಪಜ್ಜ ಇರ್ಬೋದು, ಎಲ್ಲರೂ ಸ್ಮರಿಸ್ತಕ್ಕಂಥ ದಿನ ಇದು. ಚೌಡಪ್ಪರ್ ಇರ್ಬೋದು, ಮಲ್ಲಪ್ಪರ್ ಇರ್ಬೋದು, ಹನುಮಪ್ಪ ಏನು ಹನುಮಜ್ಜ ಇರ್ಬೋದು, ಎಲ್ಲ ವಿವಿಧ ಹಿರಿಯರು ಕೂಡ ಈ ಊರಿಗೆ ಅನೇಕ ತನ್ನದೇ ಆದಂತಹ ಇತಿಹಾಸ ಪರಂಪರೆ ಅನ್ನು ಹೊಂದಿರತಕ್ಕಂಥ ಊರು ಅಂತಕ್ಕಂಥ ಕರಿಗಲ್ಲು ಸ್ಥಾಪನೆ ಅವತ್ತು ಹಾಕಿದ್ರು. ಆ ಕರಿಗಲ್ಲು ಸ್ಥಾಪನೆ ಇಂದು ಕೂಡ ಮರುಸ್ಥಾಪನೆ ಆಗಿದೆ. ನಿಜಕ್ಕೂ ಕೂಡ ಇದು ಸಂತೋಷದಾಯಕ ಅಂತ ಬಯಸ್ತಾ ನನ್ನ ಈ ಒಂದು ನನಗೆ ಮಾತಾಡಲಿಕ್ಕೆ ಕೊಟ್ಟಂತ ಪ್ರಾಸ್ತಾವಿಕ ಈಗ ಸಮಯ ವೇಳೆ ಆಗಿರೋದ್ರಿಂದ ಪ್ರಾಸ್ತಾವಿಕ ಭಾಷಣ ಮುಗಿಸಿ ಈಗ ನಮ್ಮ ಆಯೋಜಕರ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ಳೋಣ. ಧನ್ಯವಾದಗಳು.
ಲಿಂಗ ಹೊತ್ಕೊಳತಿ ಭೂಮಿಯನ್ನ ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಜಗತ್ತ ಅಳಿಯುತ್ತೆ. ಆಗ ಮೂಲ ಕಾರಣವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಭೂಮಿ ಮೇಲೆ ಕರಗ ಸ್ಥಾಪನೆ. ಆಮೇಲೆ ಐದನೇದು ಆಕಾಶ. ಆಕಾಶದಲ್ಲಿ ಕಳಸ ಮಾಡಿದ್ದೀರಿ. ಈಗ ಭೂಮಿ ಮತ್ತು ಕಳಸ ಎರಡನ್ನೂ ಇವತ್ತು ನಿಮ್ಮಲ್ಲಿ ತತ್ವಗಳನ್ನು ಪರಿಪಾಲನೆ ಮಾಡಿದ್ದೀರಿ. ಪ್ರಥಮ ಮತ್ತು ಕೊನೆಯದು ಅದರೊಳಗೆ ಬಂದು ಹೊಲ ಅದೆಲ್ಲಿ ಕಡಿಮೆ ಇಲ್ಲ. ಯಾವ ನೀರು, ಬೆಂಕಿ, ಗಾಳಿ. ಅದಕ್ಕೆ ಈ ತಾಯಿಂದಿರೆಲ್ಲ ಕುತ್ಕೊಂಡಿಲ್ಲ. ನೀವು ಮದುವೆ ಆಗ್ಬೇಕಾದ್ರೆ ಪ್ರಥಮತ ನೀವು ಮದುವೆ ಆಗ್ಬೇಕಾದ್ರೆ ಇವು ಐದು ತತ್ವ ನಿಮ್ಮ ಮೇಲೆ ಬರ್ತಾವ. ಹೆಂಗ್ ಬರ್ತಾವ ಅಂದ್ರೆ ಒಬ್ಬ ಹಿರಿಯರು ಗೊತ್ತು ಮಾಡ್ತಕ್ಕಂಥ ತಂದೆ ತಾಯಿ ಗೊತ್ತು ಮಾಡ್ತಕ್ಕಂಥ ಒಬ್ಬ ಹುಡುಗ ಹುಡುಗಿ ಅಥವಾ ವರ ಕನ್ಯೆ ಮದುವೆ ಮಾಡ್ಬೇಕಾದ್ರೆ ಅಲ್ಲಿ ಏನು ಮಾಡ್ತಾರೆ? ಮುತ್ತೈದೆ ಮಗ ಮುತ್ತೈದೆ ಇರ್ತಾರೆ, ಅವ್ರೇನ್ ಮಾಡ್ತಾರೆ? ಆ ಹೊಸ ಮದುವೆ ಆಗ್ತಕ್ಕಂಥ ಮಗನ ಪುರುಷ ಅಂದ್ರೆ ಬಳೆ ಇರ್ತಾರೆ ಪೂಜೆ ಮಾಡಿ. ಬಳೆ ಹೆಂಗಿರ್ತ? ಹಸಿರು ಬಣ್ಣ, ಹಸಿರೇ ನಿನ್ನ ಜೀವನದ ಉಸಿರು ಅಂತ.
ಮಳೆ ಬಂದ್ರೆ ಹಸಿರು ಇರ್ತದೆ ಜಗತ್ತಲ್ಲ, ಹಸಿರದ ಜೀವನ ಬದುಕು ಸಾಧ್ಯ. ಎಲ್ಲ ಆಹಾರ ಧಾನ್ಯ ಬೆಳ್ಕಂತವ್ರ ಅದು ಹಸಿರು ಬಣ್ಣ, ಅದು ಭೂಮಿ ತತ್ವ, ಹಸಿರು ಭೂಮಿ ತತ್ವ. ಎರಡನೇದಾಗಿ ಹಣಿ ಕುಂಕುಮ ಇಡ್ತಾರ ಅವರು ಮುತ್ತೈದಾರ. ಕುಂಕುಮ ವರ್ಣದ ಕೆಂಪು ಇರುತ್ತೆ ಸರಿ, ಆದರೆ ಅದು ನೀರಿನ ತತ್ವ ಅಪ್ಪು. ಅದು ಉಜ್ಜಿನಿ ಪೀಠ ಐತಲ್ಲ ಮುಳಸಿದ್ದೇಶ್ವರ ಅವರ ಗದಿಪತಿಗಳು. ಭೂಮಿಗೆ ರಂಭಾಪುರಿ ಪೀಠ ಐತಲ್ಲ, ಜಗತ್ತು ರಂಭಾಪುರಿ ಪೀಠ ಜೈವ ಸಿದ್ದೇಶ್ವರ ಅವರ ಅಧಿಪತಿಗಳು ಭೂಮಿಗೆ. ಎರಡನೇದು ಮಳಸಿದ್ದೇಶ್ವರ ಜಗದ ಅಧಿಪತಿಗಳು ಕುಂಕುಮ ಇಡ್ತಾರೆ. ಮೂರನೇ ಕರಿಮಣಿ, ಏನ್ ತಾಳಿ ಕಟ್ಟುವಾಗ ಪೊಲೀಸರು ಕರಿಮಣಿಗಳನ್ನ ನೀಲಿ ಬಣ್ಣ ಇರ್ತದ, ಅಗ್ನಿ ತತ್ವ. ಯಾವ ನಾವು ಪೂಜ್ಯರು ಕಣ್ಣು ಪೂಜ್ಯರು ಪ್ರತಿ ವರ್ಷ ಹೋಗಿ 6 ತಿಂಗಳು ತಪಸ್ ಮಾಡ್ತಾರೆ ಅಲ್ಲಿ ಕೇದಾರ ಪೀಠದಲ್ಲಿ. ಇಡೀ ಜಗತ್ತಿನ ಸ್ವರ್ಗ ಎಲ್ಲಿತ್ತಪ್ಪ ಅಂದ್ರೆ ನೀವು ಎಲ್ಲಿ ಹುಡುಕಿ ಸಿಗಲ್ಲ. ಸ್ವರ್ಗ ಲೋಕನ ಕೇದಾರ ಪೀಠ. ಖೇ ಅಂದ್ರೆ ಕೇದಾರ ಕೈಲಾಸ ಅಂತ, ದಾರನು ಬಾಗಿಲು ಅಂತ, ಕೇದಾರ.
ಪ್ರಾಯಶಃ ಇವತ್ತಿನ ಸಮಯ ರಾಜಪ್ಪನವರು ಹೇಳಿದಂತೆ, ನಮ್ಮ KP ಪಾಲಯ್ಯನವರು ಹೇಳಿದಂತೆ, ವ್ಯಾಸಗೊಂಡನಹಳ್ಳಿಯ ಈ ಕಾರ್ಯಕ್ರಮ ನಿಜವಾಗಿಯೂ ಕೂಡ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅಂತಕ್ಕಂಥದ್ದು. ಪ್ರಾಯಶಃ ಆ ಸ್ವಚ್ಛತೆ, ಆ ಪಾವಿತ್ರತೆ, ಆ ಶುದ್ಧತೆ, ಆ ನೈಪುಣ್ಯತೆ, ಆ ಶ್ರದ್ಧೆ ಅದೆಲ್ಲವನ್ನು ನೋಡಿ ನಿಜವಾಗಿಯೂ ನಮ್ಮ ಮತ್ತು ಪೂಜ್ಯರ ಮನಸ್ಸಿಗೆ ಬಹಳ ಸಂತೋಷವಾಗಿದೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇವೆ. ಪ್ರಾಯಶಃ ಕರಿಕಲ್ಲು ಪ್ರತಿಷ್ಠಾಪನೆ ಆಗಿದೆ. ಕರಿಕಲ್ಲಿನ ಮಹತ್ವ ಏನು ಅಂತ ಕೇಳಿದ್ರೆ, ಯಾಕೆ ಅದನ್ನು ಗ್ರಾಮದಲ್ಲಿ ಸ್ಥಾಪನೆ ಮಾಡಬೇಕು, ಅದು ಇಲ್ಲದೆ ಹೋದ್ರೆ ಆಗುವಂತ ತೊಂದರೆಗಳು ಏನು ಅಂತ ಒಂದ್ ಸ್ವಲ್ಪ ವಿಚಾರ ಮಾಡಿದ್ರೆ ವರುಣನ ಕೃಪೆ ಆಗತ್ತೆ. ಮಳೆ ಸ್ವಲ್ಪ ಸ್ವಲ್ಪ ಬಂದ್ರು ಏನ್ ಚಿಂತೆ ಮಾಡೋದಿಲ್ಲ, ಆರಾಮಾಗಿ ಕೊಡು. ಏನು ಕಾರಣ ಅಂತ ಕೇಳಿದ್ರೆ, ಕೃತಯುಗದಲ್ಲಿ ಬ್ರಹ್ಮದೇವ ಮತ್ತು ವಿಷ್ಣು ಪರಮಾತ್ಮನ ಮಧ್ಯದಲ್ಲಿ ಜಗಳ ಶುರುವಾಯಿತು. ಬ್ರಹ್ಮದೇವ ಹೇಳಿದ, 83,99,999 ಜೀವರಾಶಿಗಳನ್ನು ಸೃಷ್ಟಿ ನಾನು ಮಾಡಿದ್ದೇನೆ, ಅದಕ್ಕಾಗಿ ಅಹಮೇವ ಜ್ಯೇಷ್ಠ ಅಹಮೇವ ಶ್ರೇಷ್ಠ, ನಾನು ಜ್ಯೇಷ್ಠ ಮತ್ತು ನಾನು ಶ್ರೇಷ್ಠ ಅನ್ನುವಂಥ ಅಹಂಕಾರ ಬ್ರಹ್ಮದೇವನಿಗೆ ಬಂತು. ಅದೇ ತೆರನಾಗಿ ವಿಷ್ಣು ಪರಮಾತ್ಮ ಹೇಳಿದ, ನೀನು ಕೇವಲ ಸೃಷ್ಟಿಯನ್ನು ಮಾಡ್ತಾ ಇದ್ದೀಯ, ನೀ ಸೃಷ್ಟಿ ಮಾಡಿದ ಜೀವರಾಶಿಗಳನ್ನು ಪಾಲನೆ ಪೋಷಣೆ ರಕ್ಷಣೆ ಮಾಡುವಂತ ಜವಾಬ್ದಾರಿ ನನ್ನದಾಗಿದೆ, ಅದಕ್ಕಾಗಿ ನಾನು ನಿನಗಿಂತ ದೊಡ್ಡವನು ಅಂತ ಇಬ್ಬರ ಮಧ್ಯದಲ್ಲಿ ವಾದ ವಿವಾದ ಜಗಳ ಸಂಘರ್ಷ, ಆನಂತರ ಯುದ್ಧ ಪ್ರಾರಂಭ ಆಯಿತು. ಆ ಯುದ್ಧದಿಂದ 14 ಲೋಕಗಳು ಕೂಡ ಅಲ್ಲೋಲ ಕಲ್ಲೋಲವಾಗಲಿಕ್ಕೆ ಶುರುವಾಗ್ತಾ ಇದ್ದಾವೆ. ಅವಾಗ ಎಲ್ಲ ದೇವತೆಗಳು ಕೂಡ ಶಿವನ ಮೊರೆ ಹೋಗ್ತಾರೆ. ಶಿವನ ಮೊರೆ ಹೋದಾಗ ಪರಮಾತ್ಮನನ್ನ ಆ ಸಂಘರ್ಷ, ಆ ಒಂದು ಸಂಕಷ್ಟದಿಂದ ಪರಿಹಾರವನ್ನು ಕೇಳುತ್ತಾ ಇದ್ದಾರೆ. ಅವಾಗ ಭಗವಂತ ಒಂದು ಜ್ಯೋತಿಯ ಲಿಂಗ ರೂಪವನ್ನು ಧಾರಣೆ ಮಾಡ್ತಾ ಇದ್ದಾನೆ. ಆದಿ ಅನಾದಿ ಇಲ್ಲದೆ ಇರ್ತಕ್ಕಂಥ ಒಂದು ಲಿಂಗ ರೂಪ ಧಾರಣೆ ಮಾಡ್ತಾ ಇದ್ದಾನೆ. ಅವಾಗ ಆ ಭಗವಂತನ ವಾಣಿಯಾಗತ್ತೆ, ಯಾರು ಕೆಳಗಡೆಗೆ ಹೋಗಿ ಪಾದ ಸ್ಪರ್ಶ ಮಾಡ್ತಾರೆ, ಯಾರು ಮೇಲ್ಭಾಗಕ್ಕೆ ಹೋಗಿ ಮಸ್ತಕವನ್ನು ಸ್ಪರ್ಶ ಮಾಡಿ ಬರ್ತಾರೆ, ಅವರು ಜ್ಯೇಷ್ಠ, ಅವರು ಶ್ರೇಷ್ಠ ಅಂತ ಹೇಳಿ ವಾಣಿಯಾಗತ್ತೆ. ಆಗ ವರಾಹ ರೂಪವನ್ನು ಧಾರಣೆ ಮಾಡಿಕೊಂಡು ವಿಷ್ಣು ಪರಮಾತ್ಮ ಕೆಳಗಡೆಗೆ ಪಾದ ಸ್ಪರ್ಶ ಮಾಡಲಿಕ್ಕೆ ಭೂಮಿಯ ಕೆಳಭಾಗದಲ್ಲಿ ಹೋಗಲಿಕ್ಕೆ ಶುರು ಮಾಡ್ತಾ ಇದ್ದಾನೆ. ಬ್ರಹ್ಮದೇವ ಹಂಸ ವಾಹನನಾಗಿ ಮೇಲೆ ಮಸ್ತಕವನ್ನು ಸ್ಪರ್ಶ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಸುಮಾರು 10,000 ವರ್ಷಗಳ ಕಾಲ, 10,000 ವರ್ಷಗಳ ಕಾಲ ಅವರು ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಬ್ರಹ್ಮದೇವನಿಗೆ ಮಸ್ತಕ ಭಾಗ ಸಿಗಲಿಲ್ಲ, ವಿಷ್ಣು ಪರಮಾತ್ಮನಿಗೆ ಪಾದ ಸಿಗಲಿಲ್ಲ. ಇದರಿಂದ ವಿಚಲಿತನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಇದನ್ನು ಶಿವನ ಮಾಯ ಇದೆ ಅಂತ ಹೇಳಿ ವಾಪಸ್ ಬಂದ. ಬ್ರಹ್ಮದೇವನು ಬಂದ. ಬರೋ ಸಮಯದಲ್ಲಿ ಒಂದು ಅವನು ವಿಚಾರ ಮಾಡಿದ, ದುಷ್ಟ ಆಲೋಚನೆ ಮಾಡಿದ. ನಾನಿಲ್ಲಿ ಬಂದಿದ್ದನ್ನ ಯಾರೂ ನೋಡಿಲ್ಲ, ಅದಕ್ಕಾಗಿ ನಾನು ಮಸ್ತಕ ಭಾಗವನ್ನು ಮುಟ್ಟಿದೆ ಅಂತ ಹೇಳಿದ್ರೆ ನಾನು ಜ್ಯೇಷ್ಠನಾಗ್ತೇನೆ, ಶ್ರೇಷ್ಠನಾಗ್ತೇನೆ ಅನ್ನುವಂತ ತಪ್ಪು ಕಲ್ಪನೆಯಿಂದ ಆ ಸಾಕ್ಷಿಗಾಗಿ ಒಂದು ಗೋಮಾತೆಯನ್ನ ಸೃಷ್ಟಿ ಮಾಡಿದ. ಪರಮಾತ್ಮ ಏನಾದ್ರೂ ಕೇಳಿದ್ರೆ ಮಸ್ತಕದ ಮೇಲಿದ್ದು ಹಾಲು ಸುರಿಸ್ತಾ ಇದ್ದ ಗೋಮಾತೆ ಅಂತ ನಾನು ಹೇಳ್ತೇನೆ, ನೀವು ಒಪ್ಕೋಬೇಕು, ಇಲ್ಲದೆ ಹೋದ್ರೆ ನಿನ್ನನ್ನು ಸೃಷ್ಟಿನೇ ಮಾಡೋದಿಲ್ಲ ಅಂತ ಹೇಳಿ ಹೆದರಿಸಿದ. ಅದಕ್ಕೆ ಅದು ಒಪ್ಕೋತು. ಆನಂತರ ಕೇದಗೆಯ ಪುಷ್ಪವನ್ನ ಸೃಷ್ಟಿ ಮಾಡಿದ. ಆ ಕೇದಗೆಯ ಪುಷ್ಪವನ್ನು ಸೃಷ್ಟಿ ಮಾಡಿ ಅದಕ್ಕೂ ಕೂಡ ಹೇಳಿದ, ನೀನು ಕೂಡ ಮಸ್ತಕಕ್ಕೆ ಧರಿಸಿದ್ರು ಅಂತ ಹೇಳ್ತಾನೆ, ಒಪ್ಕೋಬೇಕು, ಇಲ್ಲದೆ ಹೋದ್ರೆ ನಿನ್ನನ್ನು ಕೂಡ ಭೂಲೋಕದಲ್ಲಿ ಸೃಷ್ಟಿ ಮಾಡೋದಿಲ್ಲ ಅಂತ ಭಯಪಡಿಸ್ತಾ ಇದ್ದಾನೆ. ಆವಾಗ ವಿಷ್ಣು ಪರಮಾತ್ಮ ಅವನು ಚರ್ಚೆ ನಡೀತದೆ. ಪರಮಾತ್ಮನಿಗೆ ಹೇಳಿದ, ನಾನು 10,000 ವರ್ಷಗಳ ಕಾಲ ಕೆಳಗಡೆಗೆ ಹೋದೆ, ಆದ್ರೆ ಪಾದ ಭಾಗ ನನಗೆ ಸಿಗ್ಲಿಲ್ಲ ಅಂತ ಹೇಳಿ ಅವನು ಸತ್ಯವನ್ನು ಒಪ್ಕೋತಾ ಇದ್ದಾನೆ. ಆದ್ರೆ ಬ್ರಹ್ಮದೇವ ಹೇಳಿದ, ನಾನು ಮಸ್ತಕ ಭಾಗವನ್ನು ಮುಟ್ಟಿ ಬಂದೆ, ಅದಕ್ಕೆ ಸಾಕ್ಷ್ಯ ಗೋಮಾತೆ ಮತ್ತು ಕೇದಗೆಯ ಪುಷ್ಪವನ್ನು ಕೂಡ ತಂದಿದ್ದೇನೆ, ಬೇಕಿದ್ರೆ ನೀ ಕೇಳಬಹುದು ಅಂತ ಪರಮಾತ್ಮನಿಗೆ ಹೇಳುತ್ತಾ ಇದ್ದಾನೆ. ಅವಾಗ ಪರಮಾತ್ಮ ಕೇದಗೆಯ ಪುಷ್ಪವನ್ನ ಕೇಳಿದ. ಆ ಕೇತಕಿ ಪುಷ್ಪ ಹೌದು ಅಂತ ಒಪ್ಕೋತಾ ಇದೆ. ಆನಂತರ ಗೋಮಾತೆಯನ್ನು ಕೇಳಿದ. ಗೋಮಾತೆ ಭಯಪಡ್ತು. ವಿಷ್ಣು ಇಲ್ಲಿ ಬ್ರಹ್ಮದೇವನಿಗಿಂತ ಪರಮಾತ್ಮ ಶ್ರೇಷ್ಠನಿದ್ದಾನೆ, ಅವನ ಹತ್ರ ಹೇಗೆ ಹೇಳೋದು ಅಸತ್ಯವನ್ನ ಅಂತ ಹೇಳಿ ಏನು ಮಾಡುತ್ತೆ ಅಂತ ಕೇಳಿದ್ರೆ, ತನ್ನ ಮಸ್ತಕವನ್ನ, ತನ್ನ ತಲೆಯನ್ನ ಹಾಕಿ ಹೌದು ಅಂತ ಹೇಳುತ್ತದೆ, ತನ್ನ ಬಾಲವನ್ನ ಮೇಲೆತ್ತಿ ಹೇಳುತ್ತದೆ, ಇಲ್ಲ ಅಂತ ಹೇಳುತ್ತದೆ. ಆವಾಗ ಬ್ರಹ್ಮದೇವನಿಗೆ ಪರಮಾತ್ಮ ಶಾಪವನ್ನು ಕೊಡ್ತಾ ಇದ್ದಾನೆ. ಏನು ಶಾಪ ಅಂತ ಕೇಳಿದ್ರೆ, ನೀನು ಅಸತ್ಯವನ್ನ ಹೇಳಿದಷ್ಟೇ ಅಲ್ಲ, ಇನ್ನು ಎರಡು ಜೀವಿಗಳು ಕೂಡ ಅಸತ್ಯವನ್ನ ಹೇಳಲಿಕ್ಕೆ ಕಾರಣನಾದ ಕಾರಣ ಭೂಲೋಕದಲ್ಲಿ ನಿನ್ನನ್ನು ಯಾರು ಕೂಡ ಪೂಜೆ ಮಾಡಬಾರದು ಅಂತ ಶಾಪವನ್ನು ಕೊಟ್ಟ ಬ್ರಹ್ಮದೇವನಿಗೆ. ಆನಂತರ ಕೇತಕ್ಕೆ ಪುಷ್ಪ ಕೇಳಿದ. ಎಲ್ಲ ಪುಷ್ಪಗಳಲ್ಲಿ ಅತಿ ಸುಗಂಧವಾದಂತ ಪರಿಮಳವನ್ನ ನಿನ್ನಲ್ಲಿಟ್ಟಿದ್ದೆ, ಆದ್ರೆ ನೀನು ಅಸತ್ಯವನ್ನ ಹೇಳಿದ ಕಾರಣ ನನ್ನ ಮಸ್ತಕವನ್ನ ಏರಲಿಕ್ಕೆ ಯೋಗ್ಯನಲ್ಲ. ಬಹುಶಃ ನೀವೆಲ್ಲ ಸಾಕಷ್ಟು ಜನ ನೋಡ್ತೀರಿ, ಕೇದಗೆಯ ಪುಷ್ಪ ಒಂದು ಮನೆಯಲ್ಲಿಟ್ಟರೆ ಸುತ್ತಮುತ್ತ ಎಲ್ಲ ಸುಗಂಧ ಇರ್ತದೆ, ಆದ್ರೆ ಯಾರು ಕೂಡ ದೇವರಿಗೆ ಅದನ್ನು ಧರಿಸೋದಿಲ್ಲ. ಮುಂದೆ ಹೇಳ್ತಾ ಇದ್ದಾನೆ, ಅಕಸ್ಮಾತ್ ಧರಿಸಲೇಬೇಕು ಅಂತ ಕೇಳಿದ್ರೆ ಸೀಳಿ ಧರಿಸಬಹುದೇ ವಿನಃ ನೇರವಾಗಿ ಧರಿಸುವಂತಿಲ್ಲ ಅಂತ ಕೇದಗೆ ಪುಷ್ಪ ಕೇಳಿದ. ಆನಂತರ ಗೋಮಾತೆ ಹೇಳಿದ, ಎಲ್ಲ ದೇವತೆಗಳ ನಿವಾಸ ಸ್ಥಾನವನ್ನ ನಿನ್ನ ಶರೀರವನ್ನ ಮಾಡಿದ್ದೆ, ಆದ್ರೆ ನೀನು ನಿನ್ನ ಮಸ್ತಕ ಭಾಗದಿಂದ ಅಸತ್ಯವನ್ನ ಹೇಳಿದ್ದೀಯ. ತಾಯಂದ್ರು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿಮ್ಮ. ಅಂದ್ರೆ ಗೋಮಾತೆಯ ಪೂಜೆ ಮಾಡ್ತಿರಲ್ಲ, ಅವ್ರು ಹೇಳ್ತಾ ಇದ್ದಾನೆ ಪರಮಾತ್ಮ, ಯಾರು ಮಸ್ತಕ ಭಾಗವನ್ನು ಪೂಜೆ ಮಾಡ್ತಾರೆ, ತಲೆಯನ್ನ, ಗೋಮಾತೆಯ ತಲೆಯನ್ನ ಪೂಜೆ ಮಾಡ್ತಾರೆ, ಅವರಿಗೆ ಪುಣ್ಯ ಫಲ ಸಿಗೋದಿಲ್ಲ. ಯಾರು ಸತ್ಯವನ್ನ ನೀನು ಬಾಲವನ್ನ ಮೇಲೆತ್ತಿ ಪೃಷ್ಠ ಭಾಗದಿಂದ ಸತ್ಯವನ್ನ ಹೇಳಿದ ಕಾರಣಕ್ಕಾಗಿ ಯಾರು ಬಾಲವನ್ನ, ಗೋಮಾತೆಯ ಬಾಲದ ಪೃಷ್ಠ ಭಾಗವನ್ನು ಪೂಜೆ ಮಾಡ್ತಾರೆ, ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಪುಣ್ಯದ ಫಲ ಲಭ್ಯವಾಗ್ತದೆ ಅಂತಕ್ಕಂಥ ಮಾತನ್ನ ಪರಮಾತ್ಮ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದಕ್ಕೆ ಆ ಗ್ರಾಮಕ್ಕೆ ಬರುವಂತ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಅನೇಕ ಪ್ರಕಾರ ಸಮಸ್ಯೆಗಳನ್ನ, ನಂತರ ದುಷ್ಟ ಶಕ್ತಿಯನ್ನ ನಿಗ್ರಹ ಮಾಡಿ ಆ ಗ್ರಾಮದ ಜನತೆಯನ್ನ, ಪಶುಗಳನ್ನ, ಸಕಲ ಚರಾಚರ ಜೀವರಾಶಿಗಳನ್ನ ರಕ್ಷಣೆ ಮಾಡುವಂತ ಶಕ್ತಿ ನಿನಗಿರುತ್ತೆ. ಆ ಯಾವ ಗ್ರಾಮದಲ್ಲಿ ನೀನು ನೆಲೆಸ್ತೀಯೋ ಆ ಗ್ರಾಮ ಸುಭೀಕ್ಷೆಯಿಂದ ಆರೋಗ್ಯವಂತರಾಗಿ, ಗುಣವಂತರಾಗಿ, ಜ್ಞಾನವಂತರಾಗಿ, ಸದ್ಗುಣಿಗಳಾಗಿ ಬದುಕಲಿಕ್ಕೆ ಮಾರ್ಗವನ್ನು ನೀ ಕೊಡಬೇಕು. ಯಾವ ಗ್ರಾಮದಲ್ಲಿ ನಿನಗೆ ಅವಕಾಶ ಇರಲ್ಲ, ನಿನ್ನ ಸ್ಥಾಪನೆ ಇರಲ್ಲ, ಆ ಗ್ರಾಮ ಎಂದಿಗೂ ಕೂಡ ಸುಭಿಕ್ಷೆಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವರದ ಹಸ್ತದ ಅನುಗ್ರಹವನ್ನ ಪರಮಾತ್ಮ ಮಾಡ್ತಾ ಇದ್ದಾನೆ. ಕರಿಗಲ್ಲು ಏನು ಅಂತ ಕೇಳಿದ್ರೆ ಬ್ರಹ್ಮದೇವನ ಪ್ರತೀಕ. ಅದನ್ನು ನಾವು ಯಾವ ಗ್ರಾಮದಲ್ಲಿ ಇರುತ್ತೆ ಅದು ಸುಭಿಕ್ಷೆಯಿಂದ ಇರುತ್ತೆ. ಪ್ರಾಯಶಃ ವ್ಯಾಸಗೊಂಡನಹಳ್ಳಿಯಲ್ಲಿ ಬಹುಕಾಲದ ಹಿಂದೆ ಮಾಡಿರ್ತಕ್ಕಂಥ ಕರಿಗಲ್ಲು ಅದು ಶಿಥಿಲಗೊಂಡ ಪರಿಣಾಮದಿಂದ ಈ ಸಂದರ್ಭದಲ್ಲಿ ಇವತ್ತು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿಸಿ ಏನು ಪೂಜ್ಯರ ಅಮೃತ ಹಸ್ತದಿಂದ ನೆರವೇರಿಸಿದ್ದೀರಿ. ಇದು ನಿಜವಾದ ಪುಣ್ಯದ ಕಾರ್ಯ, ನಿಜವಾದ ಧರ್ಮದ ಕಾರ್ಯ. ನಮ್ಮ ಪಾಲಯ್ಯನವರು ಹೇಳಿದಂತೆ ನಿಜವಾದ ಗ್ರಾಮ ಸುಭಿಕ್ಷೆಯಲ್ಲಿ ಇರುವುದರಲ್ಲಿ ಯಾವ ಸಂಶಯಗಳು ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಎಲ್ಲ ಯುದ್ಧ ಆಯಿತು, ರಾವಣನ ಸಂಹಾರ ಆಯಿತು. ಅಯೋಧ್ಯೆಗೆ ಮರಳಿ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ, ಆನಂತರ ಅಂಗದ, ಆನಂತರ ಜಾಂಬವಂತ, ಇನ್ನು ಉಳಿದಂತ ಎಲ್ಲ ಹನುಮ, ಸುಗ್ರೀವ ಎಲ್ಲರೂ ಸೇನೆಯೊಂದಿಗೆ ವಾಪಸ್ ಬಂದರು. ಶ್ರೀರಾಮಚಂದ್ರನ ರಾಜ್ಯ ಪಟ್ಟಾಭಿಷೇಕ ಆಯಿತು. ಎಲ್ಲರಿಗೂ ಕೂಡ ಅತಿ ಅದ್ಭುತವಾದಂಥ ಉಡುಗೊರೆಗಳನ್ನ ಶ್ರೀರಾಮಚಂದ್ರ ಕೊಟ್ಟ. ಏನೇನು ಬಯಸ್ತಾರೆ ಅದೆಲ್ಲವನ್ನು ಕೊಟ್ಟ. ಆದ್ರೆ ಹನುಮನ ಹೆಸರನ್ನ ಹೇಳಲಿಲ್ಲ, ಹನುಮನಿಗೆ ಯಾವ ಉಡುಗೊರೆಯನ್ನ ಕೊಡ್ಲಿಲ್ಲ, ಅವನ ಮಾತು ಕೂಡ ಆಡಿಸ್ಲಿಲ್ಲ. ಇದನ್ನ ನೋಡಿದ ಲಕ್ಷ್ಮಣನಿಗೆ ಕ್ರೋಧ ಬಂತು. ಆದಿಶೇಷನ ಅವತಾರವಾಗಿರ್ತಕ್ಕಂಥ ಲಕ್ಷ್ಮಣ ಕ್ರೋಧಿತನಾಗಿ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ, ನಿನಗೆ ಅಧಿಕಾರ ಬಂದ ತಕ್ಷಣ ಅಹಂಕಾರ ಬಂದ್ಬಿಡುತ್ತೆ ನಿನಗೆ ಅಂತ ಹೇಳ್ತಾನೆ. ಅವಾಗ ರಾಮಚಂದ್ರನಿಗೆ ಆಶ್ಚರ್ಯ, ಯಾಕೆ ಹೀಗೆ ಹೇಳ್ತೀಯಪ್ಪ? ಎಲ್ಲದಕ್ಕೂ ಕೂಡ ಕಾರಣ ಹನುಮ, ಸೀತಾನ್ವೇಷಣೆ ಮಾಡಿರ್ತಕ್ಕಂಥವ್ರು ಹನುಮ. ಆನಂತರ ನಾನು ನೀನು ಕೂಡ ಇಂದ್ರ ಜಿತುವಿನ ಯಾವ ಪ್ರಬಲ ಅಸ್ತ್ರಕ್ಕೆ ಮೂರ್ಛಿತರಾದಾಗ ನಮಗೆ ಪ್ರಾಣ ಭಿಕ್ಷೆಯನ್ನು ಕೊಟ್ಟವನು ಹನುಮ. ಗರುಡ ಪಕ್ಷಿಯನ್ನು ಕರೆತಂದು ಯಾವ ಸರ್ಪಾಸ್ತ್ರದಿಂದ ಮುಕ್ತಿಯನ್ನು ಕೊಟ್ಟವನು ಹನುಮ. ಆನಂತರ ನನ್ನ ಸಾವು ಬದುಕಿನ ಮಧ್ಯೆ ಹೋರಾಡುವಾಗ ನನಗೆ ಪುನರ್ಜನ್ಮವನ್ನು ಕೊಟ್ಟವನು ಹನುಮ. ಅಷ್ಟೇ ಅಲ್ಲ, ಈ ಎಲ್ಲ ಕಾರ್ಯದ ಯಶಸ್ಸಿನ ಹಿಂದೆ ಹನುಮನ ಶಕ್ತಿ ಇದೆ. ಯಾವ ಭರತನ ಪ್ರಾಣ ತ್ಯಾಗ ಮಾಡುವಾಗ ಅವನಿಗೆ ಪ್ರಾಣ ಭಿಕ್ಷೆಯನ್ನು ಕೊಟ್ಟವನು ಹನುಮ. ಇದೆಲ್ಲದಕ್ಕೂ ಕಾರಣೀಭೂತನಾಗಿರ್ತಕ್ಕಂಥ ಹನುಮ ಅವನ ಹೆಸರು ಹೇಳಿಲ್ಲ, ಅವನಿಗೊಂದು ಉಡುಗೊರೆ ಕೊಟ್ಟಿಲ್ಲ, ಅವನ ಬಗ್ಗೆ ಯಾವ ಮಾತು ಆಡ್ಲಿಲ್ಲ. ಇದು ಸತ್ಯನ ಸರಿನಾ, ಯಾಕೆ ಈ ತರ ಅಂತೇಳಿ. ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಎಂಥ ಮಾತು ಹೇಳಿದ ಅವನು ಹೇಳ್ತಾನೆ, ಹನುಮ ಮತ್ತು ರಾಮ ಇಬ್ಬರ ಮಧ್ಯೆ ಭಿನ್ನ ಭೇದ ಯಾಕೆ ನೀ ಮಾಡ್ತೀವಿ, ಬೇರೆಯಾಗಿ ಯಾಕೆ ನೋಡ್ತಾ ಇದ್ದೀವಿ? ಹನುಮನ ಉಸಿರು ರಾಮ, ರಾಮನ ಪ್ರಾಣವೇ ಹನುಮ, ರಾಮನ ಪ್ರಾಣವೇ ಹನುಮ. ಹೀಗಿರುವಾಗ ನಮ್ಮಿಬ್ಬರಲ್ಲಿ ಭಿನ್ನ ಭೇದ ಯಾಕೆ ಮಾಡುತ್ತೀವಿ? ಪಕ್ಕದಲ್ಲಿ ಕೂತಿದ್ದ ಹನುಮ, ಪಕ್ಕದಲ್ಲಿ ಕೂತಿದ್ದ, ಏನಪ್ಪ ನಿನಗೇನಾದ್ರೂ ನಾನು ಶಾಲ ಹಾಕಿಲ್ಲ ಅಥವಾ ನಿನಗೆ ಚಕ್ರೇ ಚ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಕಂಠೇ ಯಸ್ಯ ವಿರಾಜತೆ ಹಿ ಗರಲಂ ಗಂಗಾಜಲಂ ಮಸ್ತಕೆ ವಾಮಾಂಗೆ ಗಿರಿರಾಜ ರಾಜತನಯ ಜಾಯಾ ಭವಾನಿ ಸ್ಥಿತ.
ನಂದಿ ಸ್ಕಂದ ಗಣಾದಿನಾಥ ಸಹಿತ ಶ್ರೀ ಕೇದಾರನಾಥ ಪ್ರಭು ಕೇದಾರಾಂಚಲ ಸಂಸ್ಥಿತೋ ಹಿ ಸತತಂ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮೆಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ಈ ಗ್ರಾಮದ ಆರಾಧ್ಯ ದೈವವನ್ನು ಸ್ಮರಿಸಿಕೊಳ್ಳುತ್ತಾ ಶ್ರಾವಣ ಮಾಸದ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕ್ ವ್ಯಾಸಗೊಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಲಶಾರೋಹಣ ಕಾರ್ಯಕ್ರಮ ಹಾಗೂ ಕರಿಗಲ್ಲು ಪ್ರತಿಷ್ಠಾಪನೆ, ಗಂಗಾ ಪೂಜಾ, ವಿವಿಧ ಕಾರ್ಯಗಳು ಇಲ್ಲಿ ಪರ್ಯಂತರವಾಗಿ ಸರ್ವಾಂಗ ಸುಂದರ ಹಾಗೂ ಶಾಸ್ತ್ರೋಕ್ತವಾಗಿ ಸಾಗಿಕೊಂಡು ಬಂದಿದ್ದಾವೆ. ಈ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮದ ಕಲಶಾರೋಹಣವನ್ನು ನೆರವೇರಿಸಿ ಶ್ರೀ ವೀರಾಂಜನೇಯ ಸ್ವಾಮಿಗೆ ಜೀವ ಶಕ್ತಿಯನ್ನು ತುಂಬಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತ ಹಿರಿಯರು, ತಪಸ್ವಿಗಳು, ವಾಕ್ಸಿದ್ಧಿ ಪುರುಷರು, ತ್ರಿಕಾಲದರ್ಶಿಗಳು, ಎಮ್ಮಯ ಆರಾಧ್ಯ ಗುರುಗಳು ಆದಂತ ಶ್ರೀ ಶಟಸ್ಥಲ ಬ್ರಹ್ಮ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ರಾಮಘಟ್ಟ ಪುರವರ್ಗ ಮಠ ಪೂಜ್ಯರ ಅಡಿದಾವರೆಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ.